ಇವತ್ತು ಜನ ಗುರುತಿಸ್ಲಿಕ್ಕೆ ಕಾರಣ ಯಾವುದಾದ್ರೂ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯೋಜನೆ ಮತ್ತು ಹೆಗ್ಗಡೆಯವರು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ನಾನು ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದಾಗ ನನ್ನ ಬದುಕಲಾದಂತಹ ಬದಲಾವಣೆಗಳನ್ನು ನಾನು ಒಂದು ವೇದಿಕೆಯಲ್ಲಿ ಹೇಳಿದ್ದೆ. ನಾನಾಗ ಪುಟ್ಟ ಹುಡುಗಿ, ಕೆಲವು ಭಾಷಣಗಳು ಆಗ ಹಿಂದಿನದ್ದು ಎರಡು ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಅಂತ ನನಗನಿಸ್ತದೆ, ಅದಕ್ಕಿಂತ ಹಿಂದಿನದ್ದು. ನಾನಾಗ ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದ ಕೆಲವು ಭಾಷಣಗಳು ನೋಡ್ಲಿಕ್ಕೆ ಸಿಗ್ತದೆ. ಆ ಭಾಷಣಗಳಲ್ಲಿ ನಾನು ನನ್ನ ಜೀವನದಲ್ಲಾದಂತಹ ಬದಲಾವಣೆ ಮತ್ತು ನಮ್ಮ ಜೀವನದಲ್ಲಿ ಈ ಕ್ಷೇತ್ರ ಬೀರಿದಂತಹ ಪರಿಣಾಮದ ಬಗ್ಗೆ ನಾನು ಮಾತಾಡಿದ್ದೆ. ಅರ್ಥಾತ್ ನಾವೊಂದು ಬಹಳ ಬಡವ ಕುಟುಂಬದಿಂದ ಬಂದವಳು ನಾನು. ಕಷ್ಟದಲ್ಲಿದ್ದಂತಹ ನಮ್ಮ ಜೀವನ ಬದಲಾದದ್ದು ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯೋಜನೆಗಳಿಂದ. ಒಬ್ಬ ಮದ್ಯಪಾನಕ್ಕೊಳಗಾದಂತಹ ತಂದೆ ಇವತ್ತು ಬದಲಾಗಿ ಮೂರು ಮಂದಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಸದೃಢವಾಗಿ ನಮ್ಮ ಬದುಕನ್ನು ಕಟ್ಟಿ ಈ ಕ್ಷೇತ್ರಕ್ಕೆ ಬರಲಿಕ್ಕೆ ನಾವು ಎಲ್ಲೋ ದೂರದಲ್ಲಿ ನಿಂತು ಸಾಲು ಸಾಲಾಗಿ ನಿಲ್ತಾ ಇದ್ದ ನಾನು ಇವತ್ತು ಈ ಶ್ರೀ ಕ್ಷೇತ್ರ ಧರ್ಮಸ್ಥಳ ನನಗೊಂದು ವೇದಿಕೆಯನ್ನು ಕಲ್ಪಿಸಿ ಮೈಕವನ್ನು ಕೊಟ್ಟಿದೆ ಅಂತಾದ್ರೆ ನನ್ನಷ್ಟು ಭಾಗ್ಯವಂತಳು ಮತ್ತು ಪುಣ್ಯವಂತಳು ಮತ್ತೊಬ್ಬಳು ಇರ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಹೇಮಾವತಿ ಅಮ್ಮನವರನ್ನ ಮತ್ತು ಹೆಗ್ಗಡೆಯವರನ್ನ ದೂರದಲ್ಲಿ ನಿಂತ್ಕೊಂಡು ಅಲ್ಲೇ ನಾವು ನಮಸ್ಕರಿಸ್ತಾ ಇದ್ದಂತಹ ದಿನಗಳು ಬಹಳಷ್ಟಿತ್ತು. ನಾವು ಮಧ್ಯವರ್ಜನ ಶಿಬಿರಕ್ಕೆ ನನ್ನ ತಂದೆ ಸೇರಿದ ಮೇಲೆ ಅವರ ಬದುಕನ್ನು ಅವರು ಬದಲಾಯಿಸಿಕೊಂಡ ಮೇಲೆ ನಮಗೊಂದು ಚಿಕ್ಕ ಬ್ಯಾಜನ್ನು ಕೊಡ್ತಾರೆ. ಆ ಬ್ಯಾಚ್ ಹಿಡ್ಕೊಂಡ್ರೆ ನಾವು ಎಲ್ರಿಗೂ ಸಿಗ್ತದೆ, ಅದು ಶಿಬಿರಾರ್ಥಿಗಳಿಗೆ ಎಲ್ರಿಗೂ ಸಿಗ್ತದೆ. ಆ ಬ್ಯಾಜನ್ನ ಹಿಡ್ಕೊಂಡು ನಾವು ಧರ್ಮಸ್ಥಳಕ್ಕೆ ಬಂದ್ರೆ ನಾವು ಸಾಲಾಗಿ ನಿಲ್ಬೇಕು ಅಂತಿಲ್ಲ. ನೋಡಿ, ಒಂದು ಯೋಜನೆಯಿಂದ ಬದಲಾದಂತಹ ಸಾಮಾನ್ಯ ಕುಟುಂಬದವರಿಗೆ ಕೂಡ ಈ ಶ್ರೀ ಕ್ಷೇತ್ರ ಎಷ್ಟು ಮೌಲ್ಯ ಮತ್ತು ಮಹತ್ವವನ್ನು ಕೊಡ್ತದೆ ಅಂತ ಹೇಳಲಿಕ್ಕೆ ನಾನು ಒಂದು ಸಾಕ್ಷಿಯಾಗಿ ನಿಲ್ತೇನೆ. ನಾವು ಆ ಬ್ಯಾಜ್ ತೋರಿಸಿದ ತಕ್ಷಣ ನಮಗೆ ದೇವರ ದರ್ಶನ ಕೂಡ ಬಹಳ ಡೈರೆಕ್ಟ್ ಆಗಿ ಆಗ್ತಾ ಇತ್ತು. ವೀರೇಂದ್ರ ಹೆಗ್ಗಡೆಯವರು ನಮಗೆ ನೇರವಾಗಿ ನಮ್ಮ ಮಾತಿಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ರು. ನಾನು ಈ ವೇದಿಕೆಯಲ್ಲಿ ವಿವೇಕ್ ವಿನ್ಸೆಂಟ್ ಪಾಯ್ಸರನ್ನು ನೆನಪಿಸ್ತೇನೆ. ಆ ವ್ಯಕ್ತಿ ಇವತ್ತು ನಮ್ಮ ಬದುಕು ಬದಲಾಗಲಿಕ್ಕೆ ಮೂಲ ಕಾರಣವಾಗಿ ನಿಂತದ್ದು ವಿವೇಕ್ ಪಾಯ್ಸರು. ನಮಗೆ ಶಿಬಿರಾರ್ಥಿಗಳಿಗೆಲ್ಲ ಅಲ್ಲಿ ತರಬೇತಿಗಳನ್ನ ಕೊಡ್ತಾ ಇದ್ದಾಗ ಕುಟುಂಬದವರಿಗೂ ತರಬೇತಿಗಳಿತ್ತು. ನನ್ನ ಅಪ್ಪ ಇವತ್ತು ಕ್ಷೇತ್ರ ಕೊಟ್ಟಂತಹ ಕೆಲವು ಮಾಹಿತಿಗಳನ್ನ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ ಅಂತ ಹೇಳಿದ್ರೆ, ಇವತ್ತಿಗೂ ಅವರು ಕೊಕೊಕೋಲಗಳನ್ನ, ಸ್ಪ್ರೈಟ್ಗಳನ್ನ ಕುಡಿಯೋದಿಲ್ಲ. ಯಾಕಂದ್ರೆ ಶಿಬಿರಗಳಲ್ಲಿ ಅದೂ ಪಾಠ ಇದೆ, ನೀವು ಕೂಲ್ ಡ್ರಿಂಕ್ಸ್ಗಳನ್ನು ಕುಡಿಬೇಡಿ, ಅಲ್ಲಿ ತನಕ ನೀವು ನಿಮ್ಮ ಜೀವನವನ್ನ ಬದಲಾಯಿಸಬೇಕು ಅಂತ ಒಂದು ಶಿಬಿರಗಳಲ್ಲಿ ಶಿಬಿರಾರ್ಥಿಗಳಿಗೆ ಪರಿಪಾಠವನ್ನ ಮಾಡಿಕೊಡ್ತಾರೆ. ಅಂದ್ರೆ ನೈತಿಕ ಶಿಕ್ಷಣವನ್ನ ಮತ್ತು ನೈತಿಕ ಮೌಲ್ಯವನ್ನ.